ಅಕ್ಕ.
ಜೈ ಶ್ರೀರಾಮ್, Radhe Radhe. Welcome back to my YouTube channel friends.
ಅಕ್ಕ,
ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ್.
ಅಲ್ಲಿ ಅನ್ನಪ್ಪ ತಗಲ್ಲ. ಅಲ್ಲಿ ತಂದ್ರಿ.
ಚಲೋ ಇದ್ದೀರಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡ್ರಿ.
ಅನ್ನಪ್ಪ ತಂದಿಲ್ಲ ಅಂದಿ.
ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ.
ಅಲ್ಲಿ ತಂದ್ರಿ. ಹಾ.
ಜಲ್ದಿನೇ ಇದ್ದೀನಿ. ಅವಾಗೆ ನಮ್ಮ ತಮ್ಮ ಗುಲ್ಬರ್ಗಕ್ಕೆ ಹೋಗೋದ್ನಲ್ರಿ, ಅವಾಗ ಹೋಗ್ಯಾನ ಎದ್ದು ಚಪಾತಿ ಅದು ಮಾಡ್ಕೊಟ್ಟಿನ, ಉಂಡು ಗಿಂಡು ಹೋಗ್ಯಾನ್ರಿ.
ನನ್ನ ಅಪ್ಪನ ಬರ್ತಾ.
ಬರ್ರಿ ಚಾ ಕುಡಿಯಮಂತ. ಬೊಕ್ಕುಳು ದಿನ ಆಗಿತ್ತಲ್ಲ ಪಿಳಿ ಚಾ ಕುಡಿಯ.
ಹ್ಮ್.
ಚಾ, ಟೋಸ, ಬಿಸ್ಕಿಟ. ಯಜಮಾನ್ರ ಟ್ರಿಪ್ ಹೋಗೋರ ಇವತ್ತ.
ನಾವು ಊರಿಗೆ ಹೊಂಟೀವ್ರಿ.
ಯಾವ್ರಿಗೆ ಗೊತ್ತು?
ತೆಗ್ನೂರ್.
ಎಲ್ಲಿ ಅಪ್ಪ, ಯಾವ ಊರ ಪೀರ ಏನು ತಿರ್ಗಾಡೋದಿಲ್ಲ, ಸಾಕು, ಮನೆಗೆ ಇರೋದೇನೆ.
Mummy, TV recharge.
ಅಪ್ಪ ಹೊಡಿತಾರೆ ಟಿವಿ ಚಾ.
ಮಮ್ಮಿ, ನನ್ಗ ಕೊಡಲ್ಲ ಮಸಾಲಾ ಟೋಸ್ಟ್ ಮಮ್ಮ.
ಕಿಚನ್.
ಪಪ್ಪರಿ ನಂಗೆ.
Kitchen, kitchen.
ಏನದಕ್ಕ? ನನಗ ಬ್ಯಾಗಿಗೆ ಇಟ್ಕೊಂಡ.
ಯಜಮಾನ್ರ ಗಾಡಿ ತೊಗೊಳ್ ಬಂದಾರಿ, ಟ್ರಿಪ್ಗೆ ಹೋಗೋಣ.
ಬ್ಯಾಗ್ ಆಗ್ತದ.
ಡಾನ್ಸ್ ಮಾಡತ್ತೀವಿ ನೋಡ್ರಿ.
ನಿಮ್ ಬ್ಯಾಗಿಗೆ ಹಾಕಿಲ್ಲ ನೋಡಕ್ಕ. ಡೋರೇಮಾನ್.
ಗಾಡಿ ತೊಳೆದು ಬಂದಿದ್ದೇವು.
ನೋಡು ಅಕ್ಕ, ಅನ್ಸಲಾಗ್ಯದ.
ಬೈ ತಗೊಂಬರ್ರಿ.
ಮಮ್ಮಿ, ನಂಗ ಕೊಡು ಮಸಾಲಾ ಟೋಸ್ಟ್. ಮಮ್ಮಿ, ಚಿಲ್ಲಿ ಬೇಡ.
ಊಟ ಮೇಡಮ್ ಬರ್ರಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ.
ಹಾಲ, ತುಪ್ಪ, ಚಪಾತಿ, ಸಕ್ಕರೆ.
ಹ್ಞೂ ನಿನ್ನೆ ರಾತ್ರಿ ನುಗ್ಗಿಕಾಯಿ ಫ್ರೈ ಮತ್ತು ಕುಂಬಳಕಾಯಿ ಪಲ್ಯ ಇತ್ತು, ಅದು ಉಂಡಾರಿ. ಈಗ ಹಾಲ ಚಪಾತಿ ಉಳತ್ತಾರ ಅಟ್ಟೆ ನಾಲ್ಕೈದು ಚಪಾತಿ ಮಾಡೀನಿ, ಆಯಿತು. ಟ್ರಿಪ್
ನಾ ಬಿಸ್ಕಿಟ್ ತಿಂದಿದ್ದೆ ಉಣಲ್ಲ ಅಂದಾಕ ನೋಡ್ರಿ. ಹಾಲ ಚಪಾತಿ ಅಂದ್ರೆ ಖಲಾಸ್.
ಉಣಬಾರ್ದೆ ಅಂದಿದ್ರಿ ಬಿಸ್ಕೆಟ್.
ಪಟ ಪಟ ಇಳಿತದ ಹೊಟ್ಟೆಗ ಹಾಲ ಚಪಾತಿ.
ಮುಂಜಾನೆ ಚಾ ಬಿಸ್ಕೆಟ್ ತಿಂದ್ರೆ ಅದಕ್ಕೆ ವಲ್ಲ ಅನ್ಸತ್ತದ್ರಿ.
ಅದಕ್ಕೆ ಅಂತವೆಲ್ಲ ತಿನ್ಬೇಡ, ಚಾ ಬಿಸ್ಕಿಟ್.
ಮಾಡ್ರೆ ನಿದ್ದೆ ಹೊಂಟದ, ಇದು ಉಂಡ್ರೆ ತೀರಾ ನಿದ್ದೆ ಬರಲ್ಲ.
ಮಾಡ್ಕೊಂಡ್ಬಿಡು.
ಕೆಲಸ ಯಾರು ಮಾಡ್ಬೇಕು?
ಮೊದಲನೇ ಮಾಡು, ಏನು ಫರಕ್ ಬೀಳಲ್ಲ.
ಕೆಲಸ ಮಾಡೋದೇ ಮಕ್ಕೊಂಡ್ರೆ ಹೆಂಗ್ರಿ?
ಎಲ್ಲ ಆರೋಗ್ಯ.
ಆಮೇಲೆ ಕೆಲಸ ರೀ.
ಬೇರೆ ಹೆಂಡ್ತಿ.
ಹ್ಞೂ
ಆಮೇಲೆ ಅವ್ರಿಗೆ ನೋಡಿ.
ಅಡ್ಗೆನಾರ ಮತ್ತೆ ರೀ.
ಮಂದಿ ಬೀರು ನೆಂಟರು.
ಹ್ಞೂ ಬಿಗ್ರೆಂಟ್ರಿ ಅದಕ್ಕೆ ಬೇಕು ರೀ.
ಬೇಕು ಅವಾಗ ಟೇಸ್ಟ್ ಪೇಪರ್ ಅನುಭವ ಕೊಡ್ತಾರೆ ಜರ, ಹೆಂಗಿರ್ಬೇಕು ನಾವು.
ಹೌದನ್ರಿ? ಹ್ಞೂ ಹ್ಞೂ ಅದಕ್ಕೆ ಅದು ಕರೆ ಬಿಡ್ರಿ. ಬೀಗರಂಟ್ರಿ ಇರ್ಬೇಕು ಅನ್ಬೇಕು. ಊಟ ಮಾಡ್ಸಿರ್ತೀನಿ ಮತ್ತೆ. ಯಜಮಾನ್ ಟ್ರಿಪ್ ಹೊಂಟಾರ ನೋಡ್ರಿ. ಎಲ್ಲರೂ ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ. ಹನ್ನೆರಡು ದಿನ ಹೊಂಟಾರಿ. ಹತ್ತು ದಿನ, ಹನ್ನೆರಡು ದಿನ,
ಹತ್ತು ದಿನ.
ಹತ್ತು ದಿನ ಟ್ರಿಪ್ಪಿಗೆ ಹೊಂಟಾರಿ.
ಪಪ್ಪ, ಹಾಕೋತ.
ಮನ್ಸು ಬರಲ್ಲ ನಾವು. ಟಿವಿ ರೀಚಾರ್ಜ್ ಹೊಡ್ರಿ.
ಹಾಕೋತ ಹಾಕೋತಿದ್ರು.
ಹ್ಞೂ.
ಪಪ್ಪ ಪಪ್ಪ ಈಗ.
ಟವಲ್ ಟವಲ್ ತಗೋ, ಟವಲ್. ಟಿವಿ ರೀಚಾರ್ಜ್ ಏನೋ ರಿಮೋಟ್ ತರ್ಬೇಕ್ರಿ, ಹೊಡಿತೀರಿ ಒಂದು.
ಹಾಂ, ಹೊಡಿತೀನಿ ಅವನ್ನ. ಟಿ ವಿ ರೀಚಾರ್ಜ್.
ರಿಮೋಟ್ ತಂದಿಲ್ಲ. ಟಿವಿ ರೀಚಾರ್ಜ್. ಬಾಯ್ ಬಾಯ್.
ರಿಮೋಟ್ ತೊಗೊಂಬರ್ರಿ.
ಹ್ಞೂ.
Bye friends.
Bye page, bye page.
ನೀರು ಇವತ್ತು ಸುಂಬಳೆ.
ನಾವ್ ಅಂತೀವಿ ಪಾನಿ ಕಾಕಿ. ನಾನು ಪಪ್ಪ ಕೂಡ ಅಂತೀನಿ.
ಬಾಯ್. ನಂಗೆ ಮನ್ಸಿಗೆಲ್ಲ ಕೆಲಸ ಮಾಡಕ್ಕೆ ಮನ್ಸು ಬರ್ಲಾಗ್ಯದ್ರಿ.
ಇವು ಇವ ವಿಜ್ಜಿ ಪಪ್ಪಗಳು ಹೊಂಟಿದ್ನಿ. ಇವು ಬ್ಯಾಗ್ ಹಿಂಗೆ ಬಟ್ಟೆ ವಲ್ಲ ಮೊದ್ಲು ಏನ್ ಹಾಕೋದು ಬತ್ಲೆ ಇರ್ತಿದ್ದಿನ. ಇವ ಇವ ಬಾಯ್. ವಿಜ್ಜಿ ನೋಡ್ರಿ ಹಂಗೆ ಮಾಡ್ತಾನೆ ಪಪ್ಪ ಹೋಗ್ಳಾಗ. ನನಗೆ ಒಟ್ಟಾಗ ಫ್ರೆಂಡ್ಸ ಕೆಲಸ ಮಾಡಬೇಕು ಅಂತ ಅನ್ಸಲಾಗ್ಯದ್ರಿ. ಬಕ್ಕಳು ಹಿಂಗೆ ವೀ ಕೈ ಕಾಲೆಲ್ಲ ತಾಕತ್ತಿಲ್ದಂಗೆ ಆಗ್ಬಿಟ್ಟದ್ರಿ ನಿಮಗೆ. ಬಾಂಡೆ ಹಂಗೆ ಅವ ರೀ, ಕಿಚನ್ ಕಟ್ಟಿ ಹಂಗೆ ಅದ. ಮನ್ಯಾಗ ಈಗ ಕೆಲಸ ಸುದ್ದಂಗೆ ಟೈಮ್ ಹತ್ತಾಗ್ಯದ. ಅವ್ರು ಹೋಗ್ಲಕತ್ರ ಕೆಲಸ ಮಾಡಿಲ್ಲ. ಮಕ್ಕಳು ಇದಾಗ್ಬಿಟ್ಟ ಮನ್ಕೊಂಬಿಟ್ಟಿದ್ರಿ. ನಾ ಈಗ ಎದ್ದೀನಿ ರೀ. ಅಷ್ಟು ಬಟ್ಟೆ ಒಗಿಬೇಕು. ಎಟ್ಟೆ ಮಕ್ಕೊಂಡ್ರು ಎಟ್ಟೆ ಮಾಡಿದ್ರು ಎಷ್ಟೇ ಆರಾಮ್ ತಪ್ಪಿದ್ರು ಎಷ್ಟೇ ವೀಕ್ ಆದ್ರೂ ಮತ್ತು ನಾವೇ ಮಾಡ್ಬೇಕು ರೀ ಕೆಲಸ. ನಾವು ಮಾಡಲಿ ಅಂದ್ರೆ ನಡೆಯಂಗಿಲ್ಲ ರೀ. ಏನೋ ಏನೋ ಮಾಡಿರಿ ಎಲ್ಲಿದಲ್ಲಿ ಅವು ಕಟ್ಟಿದ್ರಿ ಫ್ರೆಂಡ್ಸ. ಏನೋ ಅಂತ ಆರಾಮ್ ತಪ್ದಂಗೆ ಆಗ್ಬಿಟ್ಟದ. ಊರಿಗೆ ಹೋಗಿ ಬಂದು ನಡ್ದು ಒಟ್ಟು ಕೆಲಸನೇ ಆಗಲ್ದು ಕೈಲಿ. ಈಗ ಮಾಡ್ತೀನಿ ಈಗ ಊಟ ಅಷ್ಟೇ, ಒಂದು ಒಂದು ಚಪಾತಿ ಯಜಮಾನ್ರು ಕೂಡ ಉಣಿನ್ರಿ ಆಯ್ತು ಅಷ್ಟೇ. ಇಟ್ಟು ಕೆಲಸ ಮಾಡ್ತೀನಿ ರೀ, ಪಟ್ ಪಟ್ ಕೆಲಸ ಮುಗಿಸ್ಕೊತೀನಿ. ಮಾಡಿಲ್ಲ ಅಂದ್ರೆ ನಡೆಯಂಗಿಲ್ಲ. ನೀರೊಂದು ಇಲ್ಲ ರೀ, ಪೈಪ್ ತರ್ಸೀನಿ ರೀ. ಪೈಪ್ ಹಚ್ಚಿ ನೀರು ತುಂಬಿ ಕೆಲಸ ಮಾಡ್ತೀನಿ ಪಟ್ ಪಟ್ ಪಟ್ಟ. ಕೆಲಸ ಮಾಡ್ದಂದ್ರೆ ನೀವು ಅಂತ ಕುಂದ್ರ ಆಗ್ತದ್ರಿ. ಇಲ್ಲಾಂದ್ರೆ ಕೆಲಸ ಹಂಗೆ ಇಟ್ಟು ಕೆಲಸ ಹಂಗೆ ಇಟ್ಟು ಮಕ್ಕೊಂಬಿಟ್ಟೀನಿ. ಎಷ್ಟು ಒಂಬತ್ತು ಗ ಒಂಬತ್ತಕ್ಕಿಂತ ಹತ್ತು ನಿಮಿಷ ಕಮ್ಮಿ ಇತ್ತು ಮನ್ಕೊಂಡಿನಿ. ಎಲ್ಲ ಕೆಲಸ ಹಂಗೆ ಇಟ್ಟು ಯಜಮಾನ್ರಂದ್ರೆ ನೀವು ಮನ್ಕೊ ಆಮೇಲೆ ಕೆಲಸ ಮಾಡತ್ತೆ ಅಂತೇಳಿ ಮಕ್ಕೊಂಡಿದ್ದೀನಿ ರೀ. ಈಗ ಅವರು ಹೊಂಟ್ರ, ಕೆಲಸ ಮಾಡ್ತೀನಿ ರೀ. ಬರ್ರಿ ಮನ್ಯಾಗ ಇಜ್ಜಿ. ಬಾಯ್ ಬಾಯ್. ಚಾರ್ಜರ್ ತೊಗೊಂಡ್ರಿ ಮೊಬೈಲ್. ಇಜ್ಜಿ ಪಪ್ಪ ಎಲ್ಲಿಗೆ ಹೋದ್ರು? ಏ ವಾ ಇಡ್ತಾನ ಆಯ್ತು ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಮನ್ಕೊಂಡಿದ್ದು ನಾ ಮನ್ಕೊಂಡಿದ್ದು ಕೆಲಸ ಮಾಡೀನಿ ರೀ. ಹಾಗೆ ಮಾಡ್ಲಕ್ಕಂದ್ರೆ ಮಾಡ್ಬೇಕಂದ್ರೆ ಕೆಲಸ ಆಗಿಲ್ಲ ರೀ ಫ್ರೆಂಡ್ಸ. ಮನ್ಕೊಂಡಿದ್ದು ಕೆಲಸ ಮಾಡೀನಿ ರೀ. ಇಟ್ಟ ತನಕ ಆಯ್ತು ನೋಡ್ರಿ. ಈ ಕೈಕಲ್ ಮುಖ ತೊಗೊಂಡು ಕೆಲಸ ಮಾಡಿ ಈಗ ಇವ್ರಿನ ಮನ್ಕೊಂಡಾರ ನೋಡ್ರಿ. ಕಸ ಹೊಡೆದು ಪರ್ಸಿ ಗಿರ್ಸಿ ಎಲ್ಲ ಒರ್ಸೀನಿ ರೀ. ಅಂದ್ರೆ ಏನು ಹಾಗೆ ಗಾಣದ ರೀ, ನಾ ಸ್ವಚ್ಛಾಗಿಲ್ಲ. ಸ್ವಲ್ಪ ಸ್ವಲ್ಪ ಆಗ್ಯದ. ಊರಿಗೆ ಹೋಗಿ ಬಂದಿನಲ್ರಿ, ಅದು ಬಕ್ಕಳು ಗಾಣಾಗಿತ್ತು. ಈ ಕಡೆ ಎಲ್ಲ ಕಿಚನ್ ಕಟ್ಟಿ ಒರ್ಸ್ಕೊಂಡಿನಿ ರೀ. ಒಂದು ಜರ ಬಿಸಿ ಅನ್ನ ಮಾಡ್ಕೊಂಡಿನಿ ಅಷ್ಟೇ, ಮತ್ತು ಏನು ಮಾಡಿಲ್ಲ ರೀ ಫ್ರೆಂಡ್ಸ. ಕೈ ಕಾಲ ನೋಯ್ಸಕತ್ತ ಒಂದು ಸವನ. ಸೊ ಇಷ್ಟೆಲ್ಲ ಆಗ್ಯದ ನೋಡ್ರಿ. ಬಟ್ಟೆ ಅಂತ ಏನು ಕೇಳಕ್ಕೆ ಬಕ್ಕಳಿದ್ದು ಇವತ್ತು ಬಟ್ಟೆಗಳು. ನಮ್ಮ ತಮ್ಮಂದು, ಅವ್ರದ್ದು, ಇವ್ರದ್ದು, ನಮ್ಮ ಯಜಮಾನ್ರದು, ನಮ್ಮ ತಮ್ಮಂದು, ಈ ಕಡೆ ನಮ್ಮ ಬಕ್ಕಳು ಅಂದ್ರೆ ಬಕ್ಕಳು ಇದ್ದು ರೀ ಬಟ್ಟೆಗಳು. ಅದಕ್ಕೆ ಹೈರಾಣ ಹಾಕೋತ ಹೋದ್ರೆ ಅದ ನೀರು ಬೇರೆ ಇದ್ದಿದ್ದಿಲ್ಲ ರೀ. ಇಲ್ಲಿ ರೊಕ್ಕ ಕೊಟ್ಟು ಒಂದು ಹತ್ತು ರೂಪಾಯಿಗೆ ಸರಿ ಸರಿ ಹತ್ತು ನಿಮಿಷಕ್ಕೆ ಮೂವತ್ತು ರೂಪಾಯಿ ತೊಗೋತಾರೆ ನೀರು, ಬೋರ್ ನೀರು. ಹತ್ತು ನಿಮಿಷ ತೊಗೊಂಡೇನಿ ರೀ. ಇದೊಂದು ಬ್ಯಾರಲ್ ತುಂಬ್ಯದ, ಇದೊಂದು ಅಷ್ಟೇ ಸರಿ ಅರ್ಧ ಬ್ಯಾರಲ್ ತುಂಬ್ಯದ ನೋಡ್ರಿ ಇದು. ನೀರಿನ ಬಕ್ಕಳು ಪ್ರಾಬ್ಲಮ್ ಅದ ಫ್ರೆಂಡ್ಸ್. ಅಂದ್ರೆ ಬ್ಯಾಸ್ಗೆ ನೀರು ಸಾಲಂಗಿಲ್ಲ ನೋಡ್ರಿ.
ಅದಕ್ಕಾಗಿಯೇ ಒಂದಿಷ್ಟು ಹತ್ತು ರೂಪಾಯಿಗೆ ಹದಿನೈದು ಇಲ್ಲ ಹತ್ತು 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 ನಿಮಿಷಕ್ಕೆ ಐದು ನಿಮಿಷಕ್ಕೆ ಹದಿನೈದು ರೂಪಾಯಿ ತೊಗೋತಾರೆ ರೀ. ಮತ್ತು ಐದು ನಿಮಿಷಕ್ಕೆ ಹದಿನೈದು ರೂಪಾಯಿ, ಒಟ್ಟು ಹತ್ತು ನಿಮಿಷ ತೊಗೊಂಡಿನಿ. ಮೂವತ್ತು ರೂಪಾಯಿ ತೊಗೊಂಡಾರಿ. ನೀರು ತುಂಬಿನಿ, ಬಟ್ಟೆ ಒಗ್ದೀನಿ, ಇಷ್ಟು ಬಾಂಡೆ ತಿಕ್ಕಿನಿ, ಕಸ ಹೊಡೆದೀನಿ, ಈ ಕೈಕಾಲು ಮುಖ ತೊಗೊಂಡಿನಿ ರೀ ಫ್ರೆಂಡ್ಸ. ಈಗ ಒಂದು ಅರ್ಧ ಗಂಟೆ ಮನ್ಕೊಂಬಿಡ್ತೀನಿ ರೀ, ಹೈರಾಣ ಆಗ್ಲತ್ತದ. ಕೈ ಕಾಲೆಲ್ಲ ಕಂಡಪಟ್ಟೆ ನೋಯ್ಸ್ಕೊತಾವೆ ರೀ. ಎಟ್ಟೆ ನೋಯ್ಸಿರಿ ಎಟ್ಟೆ ಮಾಡಿದ್ರೆ ನಾನೇ ಮಾ ನಾವೇ ಮಾಡ್ಬೇಕಲ್ರಿ ಕೆಲಸ. ಅಂದ್ರೆ ಇಷ್ಟು ಎಡತನ ಐತ್ರಿ, ಎಲ್ಲಿದೆಲೆ ಒಕ್ಕಡೆ ಸುಮ್ಮ ಮುಕ್ಕೊಂಬಿಟ್ಟಿದ್ದ. ಮಾಡ್ಬೇಕಂತೇಳಿ ಪಟ್ ಪಟ ಮಾಡೀನಿ, ಆಗ್ಯದ್ರಿ. ಈಗ ಸಂಜೆಗೆ ಅಡ್ಗೆ ಮಾಡ್ಬೇಕು, ನಮ್ಮ ತಮ್ಮ ಬರೋಣ ನೋಡಮ್ಮ. ಸಂಜೆಗೆ ಅಡ್ಗೆ ಮಾಡೋಕೆ ಏನು ಮಾಡ್ಬೇಕು ಗೊತ್ತಿಲ್ಲ ನಾ ಅಡ್ಗೆ. ನಮ್ಮ ತಮ್ಮ ಬರೋಣ ರೀ, ಯಾವಾಗ ಬರ್ತಾನೆ, ರಾತ್ರಿ ಎಂಟಕ್ಕೆ ಬರ್ತೀನಿ ಅಂತಂದು. ನನಗೆ ಕೆಲ್ಸಿಂದು ನಮ್ಮ ಪಾರಂದು ಬರ್ತ್ ಸರ್ಟಿಫಿಕೇಟ್ಸ್ ಎಲ್ಲ ಗುಲ್ಬರ್ಗಕ್ಕೆ ಹೋಗ್ಯಾನಲ್ರಿ, ಬರ್ತೀನಿ ಅಂದಾರ. ಎಷ್ಟಕ್ಕೆ ಬರ್ತಾನೆ ಗೊತ್ತಿನ ಕೂತೀನಿ ಅಂತ ಅಂದಾನ. ಈಗ ಅಡುಗೆ ಮಾಡ್ಬೇಕ್ರಿ ಏನ್ರ. ನಾನು ಮುಂಜೆ ಇಷ್ಟು ಯಜಮಾನ್ರಿ ಯಜಮಾನ್ರನು ಅಷ್ಟೇ ಚಪಾತಿ ಪಲ್ಯ ಉಂಡೋರು ಇದ್ದೀರಿ, ಏನೂ ಮಾಡಿಲ್ಲ ಅಡ್ಗೆ. ಒಂದಿಷ್ಟು ಅನ್ನ ಮಾಡ್ಕೊಂಡಿನಿ ಉಂಡಿನ ಮಧ್ಯಾಹ್ನದಾಗ ಏನೋ ಸಂಜೆ ಮಾಡ್ತಾರೆ ಏನ್ರಿ. ಕೈ ಕಾಲೆಲ್ಲ ಬಳ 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 ಮಾಡ್ಕೊತಾವ, ಯಾಕೋ ಏನೋ ಗೊತ್ತಿಲ್ಲ ರೀ. ಮಕ್ಕಳು ಹಿಂಗೆ ವೀಕ್ ಆಗ್ಬಿಟ್ಟದ ಮನುಷ್ಯ. ಅದರ ಪಾರಗಳು ಸಾಲಿ ಸುಟ್ಟಿರಿ, ಮನ್ಯಾಗೆ ಬ್ಯಾಸ್ರ ಬ್ಯಾಸ್ರ ಮಾಡಿಟ್ಟು ಹೋಗ್ಯಾರ ನನಗಂತೂ. ನೋಡ್ರಿ ಅದು ನೋಡ್ರಿ, ಯಾಕೆ ಬಿಜ್ಜು, ಯಾಕೆ ಯಾಕೆ ಯಾಕೋ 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 ಇಲ್ಲ ನೋಡ್ರಿ ಚಟ್ಗಳನ್ನ ಹೆಂಗೆ ನೋಡ್ರಿ. ಯಾಕೋ ಇವು ಇವು ಕಲ್ಲು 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 ಅವ್ನು ನೋಡ್ರಿ ಅವ್ನು ನೋಡ್ರಿ. ಇವು ಇವು ಯಾಕೆ ಯಾಕೆ ಬಿಜ್ಜು ಯಾಕೆ ಇವು ಇವು ಕಿಲೋಡ್ ಕುರ್ಚಿ ಸಂಧ್ಯಾಗ. ಇವು ನೀವು ಅಳ್ಬಿಡು, ನೀ ಇಲ್ಲಿ ಬಾ ಇಲ್ಲಿ ಬಾ. ಹ್ಞೂ ಹ್ಞೂ ಇವು ಪಪ್ಪ ಪಪ್ಪ ಪಪ್ಪ. ಓ ಮಾರಿ, ಯಪ್ಪ, ಅವ್ರ ಪಪ್ಪ ಬೇಕು ಒಟ್ಟು. ಅವ್ರ ಪಪ್ಪ ಇದ್ರೆ ಅವ್ನಿಗೆ ಇಲ್ಲ ಮಕ್ಕು. ಮತ್ತೆ ಸಿಗ್ತೀನಿ ರೀ.